ಫಸ್ಟು ಈ ಚರಿತ್ರೆ ಕಾಸು ಎತ್ಕೊಂಡೋಗಿ ಅವ್ನ ಚಮದ ಹತ್ರ ಬಿಸಾಕ್ಬೇಕು. ಏನು ರಾತ್ರಿ ಎಲ್ಲ ಯಾರೋ ಓಡಾಡ್ದಂಗೆ ನನ್ನ ಪಕ್ಕದಾಗ ಇದ್ದಂಗೆ. ಥೂ, ಅದೇನಪ್ಪ ಆ ಕೃಷ್ಣನ್ ಹೇಳ್ದಂಗೆ ಏನೋ ದೆವ್ವ ಪೀಡ ಪಿಸಾಚಿರ್ಬೇಕು, ಎತ್ಕೊಂಡೋಗಿ ಬಿಸಾಕ್ಬೇಕು. ಸರಿ, ಬಿಸಾಕ್ಬಿಟ್ಟು ಬರೋಣ, ಏನಕ್ಕೆ ಬೇಕು ಅದು? ರಘು, ಯಾಕಪ್ಪ ಹೆಂಗೆ ಕೂತ್ಕೊಂಡಿದ್ಯಾ? ಸ್ಕೂಲ್ಗೆ ಹೋಗ್ಲಿನಾ? ಯಾವ ಸ್ಕೂಲೋ ಏನೋ ಬಿಡಮ್ಮ, ಮನ್ಸಿಗೆ ನೆಮ್ಮದಿ ಇಲ್ದ ಮೇಲೆ ಎಲ್ಲಿ ಹೋದ್ರೆ ಏನು ಬರ್ತೈತೆ? ಯಾಕೋ ಏನಾಯ್ತು? ಹಾಂ ಹೌದು, ಆಲೂಗಡ್ಡೆ ಎತ್ಕೊಂಡು ಹೋದ್ರು ಸಿಕ್ಕಿದ್ರೇನು? ಸಿಕ್ಕಿದ್ರು ಏನು ಪ್ರಯೋಜನ? ಅವ್ರನ್ನೇನು ಮಾಡಂಗಿಲ್ಲಲ್ಲ ನಾವು. ಬಿಡು, ನನ್ನ ಹಣೆ ಬರಕ್ಕೆ ಯಾರು ಏನು ಮಾಡ್ತಾರೆ? ನನ್ನ ಹಣೆ ಬರ ಸರಿ ಇಲ್ಲ. ಅದ್ಯಾಕೋ ಹಂಗೆ ಮಾತಾಡ್ತಾ ಇದೀಯ? ಏನಾಯ್ತು? ಯಾರು ಎತ್ಕೊಂಡೋಗಿದ್ರು? ಹಾಂ, ಯಾರಪ್ಪ ಎತ್ಕೊಂಡೋಗಿರೋದು? ಯಾರೋ ಬಿಡಮ್ಮ, ಸುಮ್ಮನೆ ಮಾತಾಡಿ ಏನು ಪ್ರಯೋಜನ? ಎಲ್ಲ ನನ್ನ ಹಣೆ ಬರ ಅಷ್ಟೇ. ಕಷ್ಟಪಟ್ಟು ದುಡಿಯೋರ್ಗೆ ಇವಾಗ ಬೆಲೆ ಇಲ್ಲಮ್ಮ, ಬೆಲೆ ಇಲ್ಲ. ನೀನು ಹಿಂಗೆ ಮಾತಾಡಿದ್ರೆ ನಂಗೆ ಏನಪ್ಪ ಅರ್ಥ ಆಗ್ಬೇಕು? ಅದೇನಂತ ಹೇಳು. ಹೇಳಿದ್ರೆ ನೀನ್ ತಾನೇ ಏನು ಮಾಡ್ತೀಯಮ್ಮ? ಏನು ಮಾಡ್ತೀಯಾ? ಹೊರ್ಗಿನ ಕಳ್ಳನ್ನ ಹಿಡಿದು ಪೊಲೀಸರಿಗೆ ಒಪ್ಸ್ಬೋದು, ಮನೆ ಕಳ್ಳರು ಹಿಡಿಯೋಕತ್ತೈತೇನಮ್ಮ? ಹಾಂ, ಮನೆ ಕಳ್ಳರು ಯಾರು? ಹಾಂ, ರಾಜಪ್ಪನ? ಅವನ್ಗೆ ಎಷ್ಟು ಬುದ್ಧಿ ಹೇಳ್ಬೇಕು. ಮೊನ್ನೆ ಎಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದವನ, ತಿರ್ಗಾ ಹೋಗಿ ಕಂಪ್ಲೇಂಟ್ ಕೊಡೋಗ, ತಿರ್ಗಾ ಎತ್ತು ಒಳಕಾಕ್ಲೆ. ಎಷ್ಟು ಕಷ್ಟ ಆಯ್ತು ಒಂದು ಬೆಳೆ ಬೆಳೆಯೋದು ಅಂತ ಅವ್ರಿಗೆ ಅಂತ ಹೇಳಿದ್ದು. ಅವನಾಗಿದ್ರೆ ಇಷ್ಟೊತ್ತು ನಾನೇ ಒದ್ದು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾ ಇದ್ದೆ, ಅವನಲ್ಲಲ್ಲ. ಮತ್ತೆ ಇನ್ಯಾರಪ್ಪ? ಹಾಂ, ಇನ್ಯಾರು ಎತ್ಕೊಂಡೋಗೋರು ಹೇಳು? ಯಾರಂದ್ರೆ ಅಪ್ಪನು. ಐ ಬಾಯ್ ಮುಚ್ಚು, ಏನು ನಿಮ್ಮ ಅಪ್ಪನ ಮೇಲೆ ಹೇಳ್ತಾ ಇದೆಯಾ? ಹಾಂ, ಆಯ್ತು, ನಿನ್ ಜೊತೆಗೆ ನಿನ್ನಂಗೆ ಕಷ್ಟಪಟ್ಟು ದುಡ್ಡವ್ತಾನೆ, ನಿಮ್ಮ ಅಪ್ಪನೇನ ಮಾಡ್ತಾನೆ ತಗೊಂಡೋಗಿ? ಅದನ್ನ ನೀನೇ ಕೇಳಬೇಕು, ನಾನಲ್ಲ, ನೀನೇ ಕೇಳಬೇಕು. ನಿನ್ನೆ ಮಂಡಿಗೆ ಹೋದಾಗ ರಾಜಪ್ಪನ್ ಬಂದಿದ್ನು, ಮಂಡಿಗೆ ಆಗ್ತಾ ಇದ್ನು, ನೋಡ್ದೆ ಗಡ್ಡೆ ನಮ್ಮ ಗಡ್ಡೆ ನಮ್ಗೆ ಗುರ್ಸಿಕಲ್ಲ, ಕೇಳ್ದೆ ಎಲ್ಲಿಂದು ಅಂತಂದ್ಬಿಟ್ಟು. ಏ ಹೋಗೋ, ನಿಮ್ಮ ಅಪ್ಪನೇ ಕೊಟ್ಟಿದ್ವು ಮಾರ್ಕೊ ಹೋಗು ಅಂತ. ನನ್ನನ್ನ ಕೇಳ್ತೀಯ, ನಿಮ್ಮ ಅಪ್ಪನ ಕೇಳು ಅಂತ ಹೇಳ್ತಾವನೆ. ಇಲ್ಲಪ್ಪ, ಈ ಮಾತು ನಾನು ನಂಬಲ್ಲ, ಈ ಮಾತು ನಾನು ನಂಬೋದೇ ಇಲ್ಲ. ಯಾಕ ನಿಮ್ಮ ಅಪ್ಪನೇ ಕೊಡ್ತಾನೆ ಅವನ್ಕ? ಆ ಯಾವ ಕಾಲಕ್ಕೆ ಕೊಡ್ಬೇಕು ನಿಮ್ಮ ಅಪ್ಪನ? ಅಪ್ಪನೇ ಕೊಟ್ಟಿರೋದಮ್ಮ, ಅಪ್ಪನೇ ಕೊಟ್ಟಿರೋದು. ನಮ್ಮ ಮನೆ ಒಳಗಿನ ಚೀಲ ಆಲೂಗಡ್ಡೆಗಂತ ತಂದಿದ್ನಲ್ಲ, ಅದೇ ಚೀಲಗಳಿಗೆ ನೀನು ರಾಜಪ್ಪನ್ ಬಂದಿದ್ದ ನಮ್ಮ ಮನೆಗೆ ಚೀಲ ಎತ್ಕೊಂಡು ಹೋಗಕ್ಕೆ? ಹಾಂ, ಅಲ್ಲ, ನಿಮ್ಮ ಅಪ್ಪನ ಕಿಂತ ಕೆಲಸ ಮಾಡ್ಬಿಟ್ನಾ? ಹಾಂ, ಅದು ನೀನೇ ಕೇಳಬೇಕು ಯಾಕಂತ, ನಾನೇ ಕೇಳೋದಲ್ಲ. ಇವಾಗ ಎಲ್ಲೋದು ನಿಮ್ಮ ಅಪ್ಪನ? ಯಾರಿಗೆ ಗೊತ್ತು? ಬರ್ಲಿ, ಏನು ಅಂತ ವಿಚಾರಿಸೋಣಪ್ಪ. ಅಲ್ಲ, ಹೊಟ್ಟೆ ಒಳಗೆ ಹುಟ್ಟಿರೋ ಮಗನ್ಕಿನ್ನ ಜೊತೆಗೆ ಹುಟ್ಟಿರೋ ತಮ್ಮನೇ ಹೆಚ್ಚಾದ್ನಲ್ಲ ನಮ್ಮ ಅಪ್ಪನ? ಹಾಂ, ತಮ್ಮನೇ ಹೆಚ್ಚಾಗ್ಬಿಟ್ನಲ್ಲ. ಅಲ್ಲಿಗೆ ನಾನು ಕಷ್ಟಪಡ್ತಿದ್ದು ದುಡ್ತಿತ್ತು ಯಾವ ಲೆಕ್ಕನೂ ಇಲ್ಲಲ್ಲ ಅಪ್ಪನಿಗೆ. ಆಗಿನ ಕಾಲದಲ್ಲಿ ಅವ್ರವ್ರು ಬದುಕಿದ್ದು ಅವ್ರವ್ರು ಬಿಡಮ್ಮ, ಯಾರಿಗೂ ಯಾರೂ ಆಗಲ್ಲ, ತಂದೆ ತಾಯಿನೂ ಆಗಲ್ಲ, ಯಾರಿಗೂ ಯಾರೂ ಆಗಲ್ಲ, ಸುಮ್ಮನೆ ಅಷ್ಟೇ. ಬರಲಿ, ಸುಮ್ಮನೆ ಇರುವ, ಕೇಳೋಣ. ಕೇಳೋದು ಬೇಡ, ಏನು ಬೇಡ. ಇನ್ಮೇಲೆ ನಾನು ಒಬ್ಬನೇ ಕೆಲಸ ಮಾಡೋಷ್ಟು ಬೆಳೆ ಇಟ್ಕೊಂಡು ಸುಮ್ಮನೆ ಆಗ್ತೀನಿ. ಯಾಕೆ ಬೇಕು ನಾವು ಕಷ್ಟಪಟ್ಟು ದುಡಿಯೋದು, ಹಿಂಗೆ ಬೇರೆಯವ್ರ ಪಾಲಾಗೋದು. ಅವಾಗಾಗೋ ನೋವು ನಿಮಗೆಲ್ಲ ಏನಮ್ಮ ಗೊತ್ತು? ನನಗೆ ಗೊತ್ತಾಗೋದು.
ಏ ಕಮ್ಮುವ ಕಮ್ಮುವ,
ಏನು ಏನು ಅಂಕಿತ್ಕೊಂಬತ್ತಾ ಇದೆಯಾ?
ನೋಡ್ದ ಅವ್ನು ಆಲೂಗಡ್ಡೆ ಮಾರಿ ದುಡ್ಡು ಕೊಡ್ತೀರ ಹಂಗೆ ದೊಡ್ಡೋಗಿದ್ವಾ?
ಯಾರ ಕೈ ಕೊಡ್ಬೇಕು? ಹಾಂ, ಯಾರ ಕೈ ಕೊಡ್ಬೇಕು ಆಲೂಗಡ್ಡೆ ಮಾರಿದ ದುಡ್ಡು? ಅವನ ದುಡ್ಡು ಅವನ ಹತ್ರ ಇಟ್ಕೊಂಡು ಬಿಡು, ನಿಂಗೇನು ಕೊಡೋದು?
ಓ, ಇದೊಳ್ಳೆ ಚೆನ್ನಾಗದಲ್ಲ. ಹಾಂ, ಯಾಕೆ ನಾನು ಕೆಲಸ ಮಾಡಿಲ್ಲ? ನಾನಲ್ಲಿ ಮನೆ ಯಜಮಾನ, ನಂಗೆ ತಾನೇ ಕೊಡಬೇಕು.
ಅರ್ಧ ಆಲೂಗಡ್ಡೆ ಎತ್ಕೊಂಡೋಗಿ ತಮ್ಮನ್ ಕೊಟ್ಟಿದ್ಯಲ್ಲ, ಇನ್ನೇನು?
ಏಯ್, ನಾನು ಯಾವ ಆಲೂಗಡ್ಡೆ ಎತ್ಕೊಡಗ್ಲಿ? ಯಾರೋ ಕಳ್ತನ ಮಾಡ್ಕೊಂಡು ಹೋಗೋರೆ. ನನ್ನ ಮೇಲೆ ಕೈಲಿ ದೂರ ಆಗ್ತಾ ಇದೆಯಾ ನೀನು? ಯಾಕೆ ಬೀಳ್ಬೇಕೇನು ಏಟುಗಳು?
ಸುಳ್ಳು ಮಾತಾಡೋದು ಬಿಡು.
ನಿನ್ ಬಂಡವಾಳ ಎಲ್ಲ ತಿಳಿದು ಏನಕ್ಕ ಇಲ್ಲ ಅಂತ ಸುಲಭ ಇದೆಯಾ?
ಇವಾಗೇನು ಎತ್ಕೊಂಡು ಕೊಟ್ರೆ ಏನಾಯ್ತು? ಹಾಂ
ಕೊಡೋದು ಕೊಟ್ಬಿಟ್ಟು ಏನಾಯ್ತು, ಯಾರು ಎತ್ಕೊಂಡೋದ್ರು ಎತ್ತೆತ್ಕೊಂಡೋದ್ರು ಅಂತ ಏನಕ್ಕೆ ನಾಟಕ ಆಡ್ತೀಯಾ? ನೀನ್ ಕೊಟ್ನಿ ಅಂತ ಅವನ ಹತ್ರ ಹೇಳ್ಬೋದಾಗಿತ್ತಲ್ಲ. ಹಾ, ಕಳ್ತನ ಹೋಗ್ಬಿಟ್ಟಿದೆ ಅಂತ ಏನಕ್ಕೆ ನಾಟಕ ಆಡ್ತಾ ಇದ್ದ ಅವನ ಮುಂದೆ?
ಏಯ್, ನನ್ನ ತಮ್ಮನವನು, ನಾವು ಚಿಕ್ಕ ವಯಸ್ಸಿಗೆ ಅಪ್ಪ ಅಮ್ಮನ ಕಳ್ಕೊಂಡ್ರಿ ನಾವು. ನಾನು ಅವ್ನು ಸಾಕಿರೋದು. ಅವ್ನ ಕಷ್ಟ ಅವನಂದ್ರೆ ನಾನು ಸಹಾಯ ಮಾಡ್ತೀರಿ, ಇನ್ಯಾರು ಮಾಡ್ತಾರೆ ಸಹಾಯ? ಹೋದ್ರೆ ಹೋಗ್ಲಿ ಬಿಡು, ಬೇರೆ ಯಾರು ಎತ್ಕೊಂಡು ಹೋಗಿಲ್ಲಲ್ಲ. ಹಾಂ, ಅವನೇ ತಾನೇ ಎತ್ಕೊಂಡು ಹೋಗಿರೋನು.
ಮುಚ್ಚು ಬಾಯಿ ಸಾಕು, ಮಾತಾಡಿದ್ದೆ ಅಂದ್ರೆ ನೋಡ್ಕೊ ಚೆನ್ನಾಗಿರಲ್ಲ. ಎಲ್ಲ ಮಾರ್ಬಿಟ್ಟು ಏನೋ ನಿಂಗೆ ಇಷ್ಟ ಆದ್ರೆ ನೂರ ಇನ್ನೂರ ಕೊಡ್ಬೇಕಾಗಿತ್ತು. ಎತ್ಕೊಂಡಾಗ ಅಷ್ಟು ಕೊಟ್ಬಿಟ್ರೆ ಮಕ್ಕಳ ಮನಸ್ಸನ್ನ ಅರ್ಥ ಮಾಡ್ಕೊಳೋದ್ ಕಲ್ಕ. ಅಲ್ಲ, ತೋಟದಾಗ ಬಂದು ಕೆಲಸ ಮಾಡು ಅಂತಂದ್ರೆ ಆಗಲ್ಲ ಅವ್ನ ಕೈಗ. ಹಾ, ಓ ಏನ್ ಶಾನ್ ಬೋಗ್ರು ತೋಟಕ ನಾನೇ ಹೋಗ್ಲಿ ಅಂತಾರೆ, ಶಾನ್ ಬೋಗ್ರು ಬುಗ್ ನೋಡ್ಕೊಂಡೆ ಇರ್ತಾರ, ಯಾರು ಕೆಲಸ ಮಾಡ್ತಾವ್ರು ಯಾರು ಬಿಡ್ತಾರೆ ಅಂತ. ದುಡ್ಡು ಮಾತ್ರ ಬೇಕು. ಏನನ ಮಾಡ್ಕಪ್ಪ, ಅವನು ಕೋಪ ಮಾಡ್ಕೊಂಡವನೇ, ಅದೇನ್ ಮಾಡ್ತೀಯ ಮಾಡ್ಕೊ.
ಏಯ್ ರಘು, ರಘು.
ಏನಪ್ಪ?
ಏಯ್, ಆಲೂಗಡ್ಡೆ ನಾನೇ ಕೊಟ್ಟಿರೋದು ರಾಜನ್ಕ, ಯಾರು ಕಳ್ತನ ಮಾಡ್ಕೊಂಡು ಹೋಗಿಲ್ಲ.
ಅದು ನನ್ನ ಹತ್ರ ನಿನ್ನೆನೆ ಹೇಳ್ಬೋದಾಗಿತ್ತಲ್ಲ, ಹಿಂಗೆ ನಾನೇ ಕೊಟ್ನಿ ಅಂತ. ಯಾರು ಕಂಟ್ರೆತ್ಕೊಂಡೋದ್ರು ಹಂಗೆ ಹಿಂಗೆ ಅಂತ ಏನಕ್ಕೆ ನಾಟ್ಕಾಡ್ತೇನೆ ನನ್ನ ಮುಂದೆ? ಹಾ,
ಸಡನ್ನಾಗಿ ಹೇಳಿದ್ರೆ ಏನು ಬೇಜಾರು ಮಾಡ್ಕೊಂತೀನೋ ಅಂತ ಹೇಳಿಲ್ಲ ನಾನು.
ಒಂದು ಕೆಲಸ ಮಾಡ್ತೀನಿ, ಯಾರ್ಕನ ವಾರ್ಕೋ ಇಲ್ಲ ಗುತ್ತಿಗೆಗೂ ಕೊಟ್ಬಿಡ್ತೀನಿ. ನೀನು ಬೆಳಗ್ಗೆ ಇಕ್ಕಲ್ಲಪ್ಪ, ಯಾಕೆ ಬೇಕು? ನಾವು ಕಷ್ಟಪಟ್ಟು ದುಡಿಯೋದು ಬೇರೆಯವ್ರ ಪಾಲಾಗೋದು, ಏನಕ್ಕೆ ಬೇಕು? ಹಾಂ, ಇನ್ಮೇಲೆ ಬೆಳಗ್ಗೆ ಇಕ್ಕಲ್ಲ ನಾನು.
ಏಯ್, ತಿನ್ಲಿ ಬಿಡ ಅವನು. ಹಾಂ, ಯಾರು ಅವ್ನು? ನಿಮ್ಮ ಚಿಕ್ಕಪ್ಪನೇ ತಾನೇ? ಅವ್ರಿಗೆ ನಾವು ಬಿಟ್ರೆ ಇನ್ಯಾರು ಅವ್ರೆ? ಎಲ್ಲ ಕುಡಿತ ಆಲೂಗಡ್ಡೆ ಮಾರಿ ದುಡ್ಡು.
ಯಾರ್ಕ ಯಾರು ಕೊಡ್ಬೇಕಪ್ಪ ದುಡ್ಡು? ಹಾಂ, ಯಾರು ಕೊಡಬೇಕು? ಒಂದು ರೂಪಾಯಿ ಯಾರಿಗೂ ಕೊಡಲ್ಲ ನಾನು. ನಾನೇ ಕೊಡಲಿ? ನಾನು ಕೊಡಲ್ಲ. ಕೊಡಬೇಡ ನೀನು, ಕೊಡಬೇಡ, ಸಾಕು. ನಂಬಿಕೆ ದ್ರೋಹ ಮಾಡಿದ್ವಾ, ಕೊಡಬೇಡ. ನಿನ್ನ ಹತ್ರ ಇಕ್ಕೋ, ನಿನ್ನ ಜೀವನ ನೀನು ನೋಡ್ಕೋ. ನಿನ್ಗೂ ಮಕ್ಳು ಮರಿ ಆತವೆ, ನಿನ್ನ ಕಷ್ಟಕ್ಕೆ ಯಾರೂ ಆಗಲ್ಲ.
ಏಯ್, ಒಂದು ಮನೆಗಿದ್ದಾಗ ಏನೋ ಹಿಂಗೆ ಹೇಳ್ಕೊಡ್ತಾ ಇದೆಯಾ? ಅಲ್ಲಿಗೆ ನಿನ್ನ ಗಂಡಕ್ಕೆ ಬೆಲೆ ಇಲ್ಲ ಈ ಮನೆಗ. ಹಾಂ
ಇಂಥ ಕೆಲಸಗಳು ಮಾಡಿದ್ರೆ ಯಾರು ಬೆಲೆ ಕೊಡ್ತಾರೆ ನಿಂಕ? ಯಾರು ಬೆಲೆ ಕೊಡ್ತಾರಲ್ಲ? ನಿನ್ನ ಮೈ ಬಗ್ಸಿ ದುಡಿಯಕ್ಕೆ ನೀನು ಹೋಗೋಣ ನಿನ್ನ ತಮ್ಮನ್ಕ?
ನೋಡ್ದ, ಅವನು ಓದ್ತಾ ಇರೋದು, ದುಡ್ಡು ಕೊಡ್ತೀರಾ?
ಒಂದೇ ಒಂದು ರೂಪಾಯಿ ಕೊಡಲ್ಲ ನಿಂಕ, ಯಾಕೆ ಕೊಡ್ಬೇಕು? ಎಂಥ ಮೋಸಗಾರ ನೀನು? ಹಾಂ, ನನ್ನ ಮಗು ಮನ್ಸು ಎಷ್ಟು ನೋಯ್ತಾ ಇರ್ಬೇಡ. ಎಂಥ ಕೆಲಸ ಮಾಡ್ಬಿಟ್ಟೆ, ನಂಬಿಕೆ ದ್ರೋಹಿ ನೀನು.
ಏಯ್, ಏನು ಬಾಯಿಗೆ ಬಂದಾಗ ಮಾತಾಡ್ತಾ ಇದೀಯಾ? ಹಾಂ, ಅವ್ನ ಎತ್ತ ಕಳಿಸ್ಬೇಕು ರಾಜನ, ಎತ್ ಕಳಿಸ್ಬೇಕು.
ಇನ್ನ ವಾರ ಆಗಿಲ್ಲ, ಸರಸ್ವತಿ ಹತ್ರ ಹದಿನೈದು ಸಾವಿರ ಕಿತ್ಕೊಂಡೋಗಿ ಅವಾಗೆ ಗುಳ್ಗುಪ್ ಮಾಡಕ್ ಬಿಡ್ನಾ? ಹಾ ನೋಡಪ್ಪ, ಎಲ್ಲ ನೀನು ಸಂಪಾದನೆ ಮಾಡಿದ್ದೆಲ್ಲ ಅವನಿಗೆ ತಗೊಂಡೋಗಿ ಕೊಡು, ನಾವೇನು ಬೇಡ ಅನ್ನಲ್ಲ. ರಘು ಸಂಪಾದನೆ ಮಾಡಿದ್ದು ಯಾರಿಗೂ ಕೊಡಲ್ಲ ಅಷ್ಟೇ. ಕೂಲಿ ನಾಲಿ ಮಾಡಿ ತಗೊಂಡೋಗಿ ನಿನ್ನ ತಮ್ಮನ್ನ ನಿನ್ನ ತಮ್ಮನ ಹೆಂಡ್ತಿನ ಸಾಕು, ಯಾರು ಬೇಡ ಅಂತ ಹೇಳಲ್ಲ.
ಅಯ್ಯೋ, ಏನು ಜನಗಳು ಇವರು. ನನ್ನ ತಮ್ಮನ್ನ ಎತ್ ಕಳಿಸ್ಬೇಕು, ಅದ್ಯಾಕೆ ಹಿಂಗಾಡ್ತಾವ್ರೆ ಇವರೆಲ್ಲ?
ಆಲೋಚನೆ ಮಾಡು ಕುತ್ಕೊಂಡು, ನೀನು ಮಾಡ್ತಾ ಇರೋದು ಸರಿನಾ ತಪ್ಪ ತಿಳಿತದೆ. ನಿಂಗೆ ತಕೊಂಡೋಗಿ ತಕೊಂಡೋಗಿ ಕೊಡ್ತಾ ಇರೋ, ಅವ್ನ ಕಾಲ್ ಮೇಲೆ ಕಾಲಕ್ಕಂತ ತಿಂತಾ ಇರ್ತಾನೆ. ಅಯ್ಯಪ್ಪ, ಬಿಡೋಣ ಒಂದೋಯ್ತು ಹೋಗು, ತಲೆನೇ ಕೆಟ್ಟೋಗಿತ್ತು ರಾತ್ರಿಯಿಂದ ನಂಕ. ಲೇ ಯಾಕ?
ಎಲ್ಲ ನೆಲಗಿಲ್ಕಾಗ್ದೆ ಹೋಗಪ್ಪ.
ಸರೋಜಮ್ಮ, ಯಾರನ್ನ ಕೂಗ್ತಾ ಇರೋದು ಬಾ ಬಾ ಅಂತ? ಹಾಂ, ಏಯ್ ರಾಮು. ಸರೋಜಮ್ಮ, ಚಿಕ್ಕವನ ನೋಡಿದೆ ರಾತ್ರಿ ಎಲ್ಲೋ ಅಲ್ಲೇ ರೂಮಾಗ ಮಲ್ಕೊಂಡವನೇನೋ ಅಂತ ಅನ್ಕೊಂಡೆ, ಕಾಣಿಸ್ತಾನೆ ಇಲ್ಲ ಅವನಿಗೆ, ಎತ್ತೋಗ್ಬಿಟ್ನ ಏನೋ?
ಇಲ್ಲ ಮವ, ನೋಡಿಲ್ಲ ನಾನು. ಹ್ಞೂ, ನನಗೂ ನಿನ್ನೆಯಿಂದ ಕಾಣಿಸ್ತಾ ಇಲ್ಲ, ನಾನು ಗಮನಿಸಕ್ಕೆ ಹೋಗಿಲ್ಲ ಮವ.
ಸಾವಿತ್ರಮ್ಮ.
ಮವ.
ಎಲ್ಲಮ್ಮ ಚಿಕ್ಕವನು ಎತ್ತೋದ್ನ? ಊರ ಹತ್ರಕ್ಕೆ ಏನೋ ಓದ್ತೀನಿ ಅಂತ ಹೇಳಿದ್ನಾ?
ಇಲ್ಲ ಮವ, ನಂಗೆ ತಿಳಿದು ನಾನೆಲ್ಲ ನೀವು ಎಲ್ಕನ ಕಳಿಸಿದೇನೋ ಅಂತ ಸುಮ್ಮನಾದ್ನೆ.
ಇಲ್ಲಮ್ಮ, ನಾನೆಲ್ಲಿ ಕಳಿಸ್ಲೆ? ಇಲ್ಲ ಇಲ್ಲ, ನಾನೆಲ್ಲಿಗೂ ಕಳಿಸಿಲ್ಲ. ಮತ್ತೆ ಎತ್ತೋದಂಗ ಅವನ?
ಏನ ಏನ ಹಾಂ?
ಎತ್ತೋದ್ನ ಹಂಗಾದ್ರೆ? ಹಾಂ, ಎಲ್ಲಿ ನೋಡ್ಕೋತಿ ಇವಾಗ? ಏ ಅಂಬುಜೆ, ಅಂಬುಜೆ.
ಏನ?
ಏಯ್, ಚಿಕ್ಕವನ್ ಎತ್ತೋದ್ನ?
ನಂಗೆ ತಿಳಿದು ನಾನು ನೋಡಿಲ್ಲಪ್ಪ, ಅವ್ನು ನಿನ್ನೆಯಿಂದ ಕಾಣಿಸ್ತಾನೂ ಇಲ್ಲ. ನೀನು ಎಲ್ಕನ ಕಳಿಸಿದ್ಯೇನೋ ಅಂತ ಅನ್ಕೊಂಡಿದ್ನೆ. ಎತ್ತೋದ್ ನಂಗಾದ್ರೆ?
ನಾನು ನಿನ್ನನ್ನು ಕೇಳ್ತಾ ಇದ್ರೆ ನೀನು ನನ್ನನ್ನು ಕೇಳು ಎತ್ತೋದ್ನು ಅಂತ. ಮನೆಗಿದೆಯಲ್ಲ, ಏನು ಕಿರೋದು ನೀನು? ಜವಾಬ್ದಾರಿ ಬೇಡ.
ಇದೊಳ್ಳೆ ಚೆನ್ನಾಗಿ ಹೇಳ್ತಾ ಇದೀಯಾ, ಕಟ್ಕೊಂಡಿರೋ ಎಂಡ್ರಕ್ಕಿರ್ಬೇಕು. ನನ್ನ ಗಂಡ ಎತ್ತೋತಾನೆ ಎತ್ತ ಬರ್ತಾನೆ ಅಂತ ಜ್ಞಾನ. ಊಟಕ್ಕೆ ಕೊಡಲ್ಲ, ನೀರು ಕಾಯಿಸಿ ನೀರಟ್ಟಿ ಬೆನ್ನುಜ್ಜಲ್ಲ, ಎಲ್ಲಿರ್ತಾನ ಏನ್ ಪಾಡ ಅದನ್ನ ಕೂಡ ತಲೆ ಕೆಡ್ಸ್ಕೊಳಲ್ಲ. ಇಲ್ಲಿ ಬಂದು ನನ್ನನ್ನು ಕೇಳ್ತಾವನು ಎತ್ತೋದ್ನಂತ. ಗಂಡು ಅನ್ನೋ ಪ್ರೀತಿ ಒಂಚೂರು ಇಲ್ಲ. ಎಲ್ಲನಾಗ್ಲಿ ಎಲ್ಲನ ಒಕ್ಕಂಡ್ಲಿ.
ಸರೋಜಿನ? ಹಾಂ, ಏನು ಹೇಳ್ತಾವ ನೀನು? ನನಗೇನು ಅರ್ಥ ಆಗ್ತಾ ಇಲ್ಲ. ಚಿಕ್ಕವನ್ ಎತ್ತೋದ್ನಾ ರಮ್ಮ? ಚಿಕ್ಕವನ್ ಎತ್ತೋದ್ನಪ್ಪ?
ಅದೇನೋ ಸರಿಯಾಗಿ ಹೇಳು. ಅದೇನೋ ನಿನ್ನ ಭಾಷೆ ನಂಗೆಲ್ಲ ಅರ್ಥ ಆಗ್ತದೆ, ಹೋಗು. ನಿಂಕ ನಿಮ್ಮ ತಾತನ ಕೈ ಸರಿ. ರಾಮು, ನಿಮ್ಮ ಅಪ್ಪನ ಎಲ್ಲಪ್ಪ? ಏನ್ ಹೇಳ್ತಾವ ನಿಮ್ಮವ್ವ? ಏನು ಸರೋಜಕ್ಕನ ಮೇಲೆ ಹೇಳ್ತಾವನೆ?
ಓ, ನಿನ್ನ ಮಾತು ನನಗೇನು ಅರ್ಥ ಆಗಲ್ಲ ಹೋಗಪ್ಪ.
ಮುಂದುವರಿಯೋದು.